ಎಲ್ಲರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸಾರಿ, ತುಂಬ ದಿನ ಆಯಿತು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, because of ಹುಷಾರಿರಲಿಲ್ಲ ನನಗೆ. ಸೊ ಅದ್ರ ಪರ್ಪಸ್ಸಿಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಒಂದು 15 ದಿನನೇ ಗ್ಯಾಪ್ ಆಯಿತು ಅಂದ್ಕೊತೀನಿ. ಸೊ ತುಂಬ ಕೋಲ್ಡೆಲ್ಲ ಆಗಿ ನನಗೆ ವಾಯ್ಸ್ ಅಷ್ಟು ಕ್ಲಿಯರಾಗಿ ಬರದೇ ಇರೋ ಕಾರಣ ನಾನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಬಟ್ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ವಿಡಿಯೋ ಇಂಪ್ರೆಷನ್ ಕಡಿಮೆ ಆಗಿದೆ. ಸೊ ಪ್ಲೀಸ್ ಪ್ಲೀಸ್ ದಯವಿಟ್ಟು ಎಲ್ಲರನ್ನೂ ಸಪೋರ್ಟ್ ಮಾಡಿ. ಅದೇ ರೀತಿ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, 1 ಅಥವಾ 2 ಮಕ್ಕಳಿರುವಂಥ ತಾಯಂದ್ರಿಗೆ ಬಂದು ಸರ್ಕಾರದಿಂದ 11,000 ರೂಪಾಯಿನ ಉಚಿತವಾಗಿ ಕೊಡ್ತಾರೆ ಅಂತಕ್ಕಂಥದ್ದು ತುಂಬ YouTube ಚಾನಲ್ಗಳಲ್ಲಿ ನೋಡಿರ್ತೀರ. ತುಂಬ ಜನ ಇದನ್ನು ಹೇಳ್ತಾ ಇರ್ತಾರೆ. ಬಟ್ ಈ 11,000ನ ಯಾರು ಪಡ್ಕೊತಾರೆ ಏನೋ ಅನ್ನೋ ಒಂದು ಕ್ಲಾರಿಟಿನ ಯಾರೂ ಕರೆಕ್ಟಾಗಿ ಕೊಟ್ಟಿಲ್ಲ. ಸೊ ಅದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ಕಂಪ್ಲೀಟಾಗಿ ಯಾವ ಥರ ಬರುತ್ತೆ, ಇದು ಯಾವಾಗ ಈ ಯೋಜನೆ ಅನುಷ್ಠಾನಕ್ಕೆ ಬಂದಿದೆ, ಇದು ಯಾರಿಗೆಲ್ಲ ಸಿಗುತ್ತೆ ಅನ್ನೋದನ್ನ ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಏನಕ್ಕೆ ಅಂತೇಳಿದರೆ ನಾನಿಲ್ಲಿ ಕೊಡ್ತಕ್ಕಂಥ ಇನ್ಫಾರ್ಮೇಷನ್ 10 ಬಾರಿ ಯೋಚನೆ ಮಾಡಿ ನಾನು ಕೊಟ್ಟಿರ್ತೀನಿ. ಸೊ ಅದು ಯಾವುದೇ ರೀತಿಯೂ ಏನಂತ ಹೇಳಿದರೆ ಸ್ವಲ್ಪ ಆಚೆ ಈಚೆ ಆಗ್ಲಿಕ್ಕೂ ಚಾನ್ಸಸ್ ಇರೋದಿಲ್ಲ. ಸೊ ಆ ಥರ ಒಂದು ಇದು ಮಾಡಿಬಿಟ್ಟೆ ನಾನಿಲ್ಲಿ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಸೊ ಇವಾಗ ಸರ್ಕಾರದಿಂದ 11,000 ರೂಪಾಯಿ ಹಣನ ಕೊಡ್ತಾರೆ, ಅದು 2 ಮಕ್ಕಳಿರೋರಿಗೆ ಕೊಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಸೊ 2 ಮಕ್ಕಳಿದೆ ಅಂತ ಹೇಳಿದರೆ, ದೀಪ ನಮಗೂ 2 ಮಕ್ಕಳಿದೆ, ನಾವು ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಹೇಳಿದರೆ ಇಲ್ಲ, ಬರೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ, ಈ ಯೋಜನೆಯ ಹೆಸರು ಬಂದು ಮಾತೃವಂದನಾ ಯೋಜನೆ ಅಂತ ಹೇಳಿಬಿಟ್ಟು ಹೆಸರಲ್ಲೇ ಇದೆ. ಮಾತೃ ಅಂದರೆ ತಾಯಿ ಅಂತ ಇದೆ, ವಂದನ ಅಂತ ಹೇಳಿದರೆ ಅಂದರೆ ಯಾವ ತಾಯಿ ಪ್ರೆಗ್ನೆಂಟ್ ಆಗಿ ಮಗುವಿಗೆ ಜನ್ಮ ಕೊಡ್ತಾಳಲ್ವ, ಆ ಟೈಮಲ್ಲಿ ಬರ್ತಕ್ಕಂಥದ್ದು. ಇವಾಗ ನನ್ನ ಮಕ್ಕಳು ಬಂದು SSLC ಓದ್ತಾ ಇದ್ದಾರೆ, ಇನ್ನೊಬ್ರು ಮಕ್ಕಳು ಬಂದು ಕಾಲೇಜ್ ಓದ್ತಾ ಇದ್ದಾರೆ, ನಮಗೆ ಬರುತ್ತಾ ಅಂದರೆ ಖಂಡಿತ ಬರೋದಿಲ್ಲ ಇದು. ಸೊ ಇದನ್ನು ಯಾರೂ ಹೇಳೋದಿಲ್ಲ. ಏನಂದರೆ 2 ಮಕ್ಕಳಿರೋರಿಗೆ ಹಣ ಬರುತ್ತೆ ಅನ್ನೋದನ್ನು ಮಾತ್ರ ಹೇಳಿರ್ತಾರೆ, ಬಟ್ ಯಾರೂ ಯಾವ ರೀತಿ ಹಣ ಬರುತ್ತೆ ಅನ್ನೋದು ಹೇಳಿರೋದಿಲ್ಲ. ಸೊ ಇವತ್ತು ನಾನು ಅದನ್ನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಸೊ ಇದು ಏನಂತ ಹೇಳಿದರೆ, ಮೊದಲನೇ ಮಗುವಿನ ಪ್ರೆಗ್ನೆಂಟ್ ಇದ್ದಾಗ ಸೊ ನಾವು ಮಾತೃವಂದನ ಅಂದರೆ ತಾಯಿ ಕಾರ್ಡ್ ಮಾಡಿಸ್ತೀವಲ್ವ, ಆ ಒಂದು ಸಂದರ್ಭದಲ್ಲಿ ಅಂಗನವಾಡಿನಲ್ಲಿ ನಾವೊಂದು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಆ ಅರ್ಜಿ ಸಲ್ಲಿಸಿದಾಗ ಇಲ್ಲ ಆಶಾ ಕಾರ್ಯಕರ್ತೆಯರು ನಮ್ಮ ಮನೆಗೇನೆ ಬಂದು ಪ್ರೆಗ್ನೆಂಟ್ ಇರೋದೆಲ್ಲ ಸರ್ವೆ ಮಾಡ್ತಾರಲ್ವ, ಆ ಟೈಮಲ್ಲಿ ಅವರು ಲಿಸ್ಟನ್ನ ತಗೋತಾರೆ. ಇಲ್ಲ ಅಂತ ಹೇಳಿದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲೂ ನಾವು ಅಪ್ಲಿಕೇಶನನ್ನು ಹಾಕ್ಬೋದು, ಇಲ್ಲ ಅಂದರೆ CSC ಸೆಂಟರ್ಗಳಲ್ಲೂ ನಾವು ಅಪ್ಲಿಕೇಶನನ್ನು ಹಾಕ್ಬೋದು. ಈ ಯೋಜನೆ ಹೆಸರು ಮಾತೃವಂದನ ಯೋಜನೆ ಅಂತ. ಪ್ರೆಗ್ನೆಂಟ್ ಇರ್ತಕ್ಕಂಥ ಲೇಡಿ ಬಂದು ಈ ಹಣನ ಬಂದು ಮೊದಲನೇದಾಗಿ 5,000 ರೂಪಾಯಿ ಹಣವನ್ನು ಕೊಡ್ತಾರೆ ಮೊದಲನೇ ಮಗುವಿಗೆ. ಮೊದಲನೇ ಮಗು ಹೆಣ್ಣಾಗಲಿ ಗಂಡಾಗಲಿ ಯಾವುದೇ ಆದ್ರೂ 5,000 ರೂಪಾಯಿ ಹಣವನ್ನು ಕೊಡ್ತಾರೆ. ಅದನ್ನು ಬಂದು 3 ಹಂತದಲ್ಲಿ ಕೊಡ್ತಾರೆ. ಮೊದಲನೇದು 5 ತಿಂಗಳು ಗರ್ಭಿಣಿ ಇದ್ದಾಗ 1,000 ಕೊಡ್ತಾರೆ. ನೆಕ್ಸ್ಟು 9 ತಿಂಗಳು ಇದ್ದಾಗ 2,000 ಕೊಡ್ತಾರೆ. ಮಗು ಡೆಲಿವರಿಯ ನಂತರ 2,000 ಕೊಡ್ತಾರೆ. ಈ ತಿಂಗಳಲ್ಲಿ ಸ್ವಲ್ಪ ಆಚೆ ಈಚೆ ಆಗ್ಬೋದು, ಬಟ್ ಕೊಡೋದಂದ್ರೂ 3 ಹಂತದಲ್ಲಿ ಕೊಡ್ತಾರೆ.
ಅದು ಮೊದಲನೇ ಮಗು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಯಾವುದೇ ಮಗು ಆದ್ರೂ ಸರ್ಕಾರದ ಕಡೆಯಿಂದ ನಮಗೆ ಈ ಒಂದು 5000 ರೂಪಾಯಿ ಹಣ ಸಿಗುತ್ತೆ. ಇದು ನಿಮಗೆ ಕ್ಲಾರಿಟಿ ಆಗಿದೆ. ನಮ್ಮ ಮಕ್ಕಳು ದೊಡ್ಡವರು ಇದ್ದಾರೆ ಅಂದರೆ ನಮಗೆ ಬರೋವಂಥದ್ದಲ್ಲ ಇದು, ಯಾರನ್ನೂ ಇಷ್ಟು ಕ್ಲಿಯರಾಗಿ ಹೇಳಿರೋದಿಲ್ಲ. ಸೊ ಸುಮ್ಮನೆ ಏನೋ ಹೇಳ್ತಾರೆ, ಅದು ಒಬ್ಬರು ಹೇಳೋದೇನಾಗುತ್ತೆ ಎಲ್ಲ ಯೂಟ್ಯೂಬರ್ಸ್ಗೂ ಇವ್ರು ಹೇಳೋದೆಲ್ಲ ಸುಳ್ಳು ಅನ್ನಂಗೆ ಆಗ್ಬಿಡುತ್ತೆ. ಯೋಜನೆಗಳು ಇರೋದು ನಿಜ ಇದೆ, ಸ್ಕೀಮ್ಗಳು ಇರೋದು ನಿಜ ಇದೆ, ಬಟ್ ಹೇಳೋವಂಥ ವೇ ಸರಿಯಾಗಿರೋದಿಲ್ಲ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರು ನಿಮಗೆ ಕ್ಲಾರಿಟಿ ಇನ್ಫಾರ್ಮೇಷನ್ ಕೊಡ್ತಾರೋ ಅಲ್ಲಿ ತಿಳ್ಕೊಂಡು ನೀವು ಈ ಒಂದು ಸ್ಕೀಮ್ಗಳ ಬಗ್ಗೆ ಕರೆಕ್ಟ್ ಮಾಹಿತಿನ ತಗೊಳ್ಳಿ ಅಂತ ಹೇಳ್ತೀನಿ. ಸೊ ಇವಾಗ ನಿಮಗೆ ಕಂಪ್ಲೀಟ್ ಆಯಿತು. ಏನಂತ ಹೇಳಿದರೆ, ಮೊದಲನೇ ಮಗುವಿಗೆ 5000 ಕೊಡ್ತಾರೆ. ಹೌದು ದೀಪ, ಮೊದಲನೇ ಮಗುದಾಯಿತು, ಎರಡನೇ ಮಗುವಿಗೆ ಇನ್ನು 6000 ಕೊಡಬೇಕಲ್ವ? ಸೊ ಅದನ್ನು ಹೇಗೆ ಕೊಡ್ತಾರೆ 6000? ಒಟ್ಟಾರೆ ನಮಗೆ 11,000 ತಾನೇ ಸಿಗಬೇಕಾಗಿರೋದು. ಸೊ ಇನ್ನೂ 6000 ಹೇಗೆ ಕೊಡ್ತಾರಪ್ಪ ಅಂತ ಕೇಳೋದಾದರೆ, ಇನ್ನೂ 6000 ಬಂದು ನಿಮಗೆ ಸೇಮ್ ಆ್ಯಸ್ it is ಎರಡನೇ ಮಗು ಪ್ರೆಗ್ನೆನ್ಸಿನಲ್ಲೂ ನೀವು ಅಪ್ಲಿಕೇಶನ್ ಎಲ್ಲ ಹಾಕ್ತೀರಾ. ಆದರೆ ಅಲ್ಲಿ ಎರಡನೇ ಮಗು ಹೆಣ್ಣು ಮಗು ಆದರೆ ಮಾತ್ರನೇ ನಿಮಗೆ ಆ ಒಂದು 6000 ರೂಪಾಯಿ ಸಿಗೋವಂಥದ್ದಿದೆ. ಎರಡನೇ ಮಗು ಹೆಣ್ಣು ಮಗು ಆಗಿಲ್ಲ ಅಂತ ಹೇಳಿದರೆ ನಿಮಗೆ ಎರಡನೇ ಸ್ಕೀಮಿನ ಹಣ ಬರೋದಿಲ್ಲ. ಸೊ ಇದನ್ನು ಕ್ಲಿಯರಾಗಿ ತಿಳ್ಕೊಳ್ಳಿ. ಮತ್ತು ಇದಕ್ಕೆ ಸೇಮ್ ಆ್ಯಸ್ it is ನೀವು ಅಪ್ಲಿಕೇಶನ್ ಹಾಕಬೇಕು. ನಿಮ್ಮ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ತಾಯಿ ಕಾರ್ಡು ಕೊಡಬೇಕಾಗುತ್ತೆ. ಮತ್ತು ಮಗು ಹುಟ್ಟಿದ ಮೇಲೆ ಬರ್ತ್ ಸರ್ಟಿಫಿಕೇಟ್ ಕೊಡಬೇಕಾಗುತ್ತೆ. ಪ್ರತಿ ತಿಂಗಳು ಚೆಕಪ್ ಆಗಿರೋ ರಿಪೋರ್ಟ್ಸ್ಗಳನ್ನ ನೀವು ಕೊಡಬೇಕಾಗುತ್ತೆ. ಸೊ ಇಷ್ಟೆಲ್ಲನೂ ಕೊಟ್ಟಾಗ ನಿಮಗೆ ಈ ಯೋಜನೆಯಿಂದ, ಒಟ್ಟಾರೆ ಈ ಎರಡು ಯೋಜನೆಯಿಂದ ನಿಮಗೆ ಅಂದರೆ ಮೊದಲನೇ ಮಗುವಿಗೆ 5000, ಎರಡನೇ ಮಗುವಿಗೆ 6000. ಮೊದಲನೇ ಮಗು ಹೆಣ್ಣಾಗಲಿ ಗಂಡಾಗಲಿ ನಿಮಗೆ ಕೊಡ್ತಾರೆ. ಎರಡನೇ ಮಗು ಮಾತ್ರ ಹೆಣ್ಣು ಆಗಿರಬೇಕು. ಅಂದರೆ ಹೆಣ್ಣು ಮಗು ಜನಿಸಿದರೆ ಮಾತ್ರ ನಿಮಗೆ ಎರಡನೇ ಮಗು ಇದು ಮಾತೃವಂದನಾ ಯೋಜನೆಯಲ್ಲಿ ಈ ಒಂದು ನೆಕ್ಸ್ಟ್ ಇನ್ನೇನು 5000 ಸಿಗಬೇಕಲ್ವ ನಿಮಗೆ 6000. ಸೊ ಆ ಒಂದು ಹಣ ನಿಮಗೆ ಸಿಗುತ್ತೆ. ಒಟ್ಟಾರೆ ಈ ಯೋಜನೆಯಲ್ಲಿ ನಿಮಗೆ ಬಂದು 11,000 ರೂಪಾಯಿ ಹಣ ಸಿಗುತ್ತದೆ. ಇದನ್ನು ಪ್ರೆಗ್ನೆಂಟ್ ಇರ್ತಕ್ಕಂಥ ಲೇಡೀಸು ಅಪ್ಲೈ ಮಾಡಬೇಕು. ನಮ್ಮ ಮಕ್ಕಳು ದೊಡ್ಡವರು ಇದ್ದಾರೆ, ನಾವಿವಾಗ ಅಪ್ಲೈ ಮಾಡ್ತೀವಿ ಅಂದರೆ ಖಂಡಿತ ಬರೋದಿಲ್ಲ. ಸೊ ಏನಂತ ಹೇಳಿದರೆ, ಮಕ್ಕಳಿರೋರು ಅಪ್ಲಿಕೇಶನ್ ಹಾಕ್ಬೋದಾ ಹಾಕ್ಬೋದಾ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ ಸರ್ಕಾರದ ಕಡೆಯಿಂದ. ಯಾಕಂದರೆ ಸರ್ಕಾರದ ಕಡೆಯಿಂದ ಸ್ಕೀಮ್ಗಳು ಬರುತ್ತೆ, ಬಟ್ ಆ ಸ್ಕೀಮ್ಗಳು ಜನರಿಗೆ ತಲುಪೋದೇ ಕಡಿಮೆ ಇರುತ್ತೆ. ಇಲ್ಲಿ ಏನು ಮಿಸ್ಗೈಡ್ ಆಗ್ತಾ ಇದೆ ಅಂತ ಹೇಳಿದರೆ, ಸರ್ಕಾರದಿಂದ ಯೋಜನೆ ಬಂದಿದೆ, ಆ ಯೋಜನೆಯಲ್ಲಿ ನಾವು ಪಡ್ಕೋಬೋದು ಅಂತ ಇಲ್ಲ. ಖಂಡಿತ ತಪ್ಪು ತಿಳ್ಕೊಬೇಡಿ, ಇದನ್ನು ಕ್ಲಿಯರಾಗಿ ತಿಳ್ಕೊಳ್ಳಿ. ಪ್ರೆಗ್ನೆಂಟ್ ಇರೋ ಲೇಡೀಸ್ ಬಂದು ಅವರು ಪ್ರೆಗ್ನೆಂಟ್ ಆದಾಗ ಅಲ್ಲಿ ನೋಂದಣಿ ಮಾಡಿಸಿ ಅಲ್ಲಿಂದ ಅವರಿಗೆ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಎರಡು ಹಂತದಲ್ಲಿ ಮೊದಲನೇದಾಗಿ ಮೂರು ಹಂತದಲ್ಲಿ ಬರುತ್ತೆ. ಎರಡನೇ ಮಗುವಿಗೆ ಹೆಣ್ಣು ಮಗು ಆದರೆ ಮಾತ್ರ ಬರುತ್ತೆ. ಸೊ ಈ ಯೋಜನೆ ಹೆಸರು ಬಂದು ಮಾತೃವಂದನಾ ಯೋಜನೆ ಅಂತ ಆಗಿದೆ. ಮತ್ತು ಇದರಲ್ಲಿ APL ಕಾರ್ಡ್ನವ್ರಿಗೆ ಬರೋದಿಲ್ಲ ಈ ಒಂದು ಸ್ಕೀಮ್ ಬಂದು, BPLನವರಿಗೆ, ಅಂತ್ಯೋದಯದವರಿಗೆ ಮಾತ್ರನೇ ಬರ್ತಕ್ಕಂಥದ್ದು ಆಗಿದೆ ಈ ಯೋಜನೆ. ಸೊ ಈ ಯೋಜನೆಯ ಬಗ್ಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿ ನೋಡಿ. ಏನಕ್ಕಂತ ಹೇಳಿದ್ರೆ ವಿಡಿಯೋ ಗ್ಯಾಪ್ ಆಗಿರೋದ್ರಿಂದ ನಮಗೆ ಇಂಪ್ರೆಷನ್ಸ್ ಕಡಿಮೆ ಆಗಿರುತ್ತೆ. ಸೊ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you ಎಲ್ಲರಿಗೂ.